ಹರೇ ಕೃಷ್ಣ. ಸೊ ಈ ದಿನ ನಾವು ವೈಷ್ಣವ ಸದಾಚಾರದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಸದಾಚಾರ ಅಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಒಳ್ಳೆಯ ಒಂದು ಆಚಾರಗಳನ್ನು ಭಕ್ತರಾದಂಥವರು ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಈ ಒಂದು ಸದಾಚಾರ. ಸೊ ಸದ್ವಿಚಾರದಿಂದ ಸದಾಚಾರ ಅನ್ನೋದು ಬರುತ್ತೆ. ಯಾವಾಗ ಸದಾಚಾರನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊತೀವಿ ಆವಾಗ ನಾವು ಸತ್ಕಾರ್ಯಗಳನ್ನು ಮಾಡ್ಬೋದು, ಭಗವಂತನ ಸೇವೆನೂ ಸಹ ಮಾಡ್ಬೋದು. ಆಗ ಭಗವಂತನಿಗೆ ಅತ್ಯಂತ ಪ್ರಿಯವಾದಂತಹ ಪ್ರಚಾರನೂ ಸಹ ಮಾಡ್ಬೋದು. ಪ್ರಭುಗಳು ಹೇಳಿದ್ರು, ಅತ್ಯಂತ ಭಗವಂತನಿಗೆ ಪ್ರಿಯವಾದಂಥದ್ದು ಭಗವಂತನ ಬಗ್ಗೆ ಪ್ರಚಾರ ಮಾಡೋದು. ಸೊ ಇಂದಿನ ವಾರ ನಾವು ಯಾವಾಗ ನಾವು ದೇವಸ್ಥಾನಕ್ಕೆ ಬರ್ತೀವಿ, ಭಗವಂತನಿಗೆ ನಾವು ಯಾವ ರೀತಿ ಪ್ರಣಾಮಗಳನ್ನು ಅರ್ಪಿಸಬೇಕು ಅನ್ನೋದನ್ನು ತಿಳ್ಕೊಂಡ್ವಿ. ಪ್ರಣಾಮಗಳನ್ನು ಅರ್ಪಿಸಿದ ನಂತರ ನಾವೇನು ಮಾಡ್ತೀವಿ, ಭಗವಂತನ ದರ್ಶನವನ್ನು ಮಾಡ್ತೀವಿ. ಸೊ ಯೂಶಲಿ ನಾವು ಬಂದಿದ ತಕ್ಷಣ ಭಗವಂತನ ಒಂದು ವಿಗ್ರಹ ಏನಿರುತ್ತೆ, ಅವ್ರನ್ನ ಮುಖ ಒಂದು ಅವರ ಒಂದು ಮುಖಾರವಿಂದ ಏನಿರುತ್ತೆ ಅದನ್ನ ನೋಡೋದಕ್ಕೆ ನಾವು ಹೋಗ್ತೀವಿ. ಯೂಶಲಿ ನಾವು ಮಾಡುವಂಥ ಒಂದು ಕೆಲಸನ. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಹೇಳುತ್ತೆ, ಭಗವಂತನ ದರ್ಶನವನ್ನು ಯಾವ ರೀತಿ ಮಾಡಬೇಕು, ಭಗವಂತನ ಪಾದದಿಂದ ಮಾಡಬೇಕು ಅಂತ. ಸೊ ನಾವು ಮೊದಲಿಗೆ ನಮ್ಮ ದೃಷ್ಟಿ ಭಗವಂತನ ಪಾದದಿಂದ ಅವರ ಒಂದು ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನನ ಪಡಬೇಕು. ಆಮೇಲೆ ನಾವು ಮೇಲಕ್ಕೆ ಹೋಗ್ತಾ ಹೋಗ್ತಾ ಭಗವಂತನ ಕಾಲುಗಳು ಮತ್ತು ಉದರ, ದೇಹ ಮತ್ತು ಆಮೇಲೆ ನಾವು ಭಗವಂತನ ಮುಖದ ಒಂದು ದರ್ಶನವನ್ನ ಮಾಡಬೇಕು. ಸೊ ದರ್ಶನವನ್ನ ಮಾಡಬೇಕಾದ್ರೆ ನಮ್ಮ ಒಂದು ಭಾವ ಯಾವ ರೀತಿ ಇರಬೇಕು ಅನ್ನೋದನ್ನು ಸಹ ಈ ಒಂದು ಸದಾಚಾರದಲ್ಲೇ ಬರುತ್ತೆ. ಅಂದರೆ ನಮ್ಮ ಒಂದು ಭಾವ ಭಗವಂತನ ಒಂದು ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳಲಿ ಎನ್ನುವಂಥ ಒಂದು ಭಾವದಿಂದ ಭಗವಂತನ ಒಂದು ದರ್ಶನವನ್ನು ನಾವು ಮಾಡಬೇಕು. ಯೂಶಲಿ ನಮ್ಮ ಒಂದು ಇಂದ್ರಿಯಗಳೇನಿದೆ, ಅಂಬರೀಷ ಮಹಾರಾಜರು ಭಾಗವತದಲ್ಲಿ ಏನು ಹೇಳ್ತಾರೆ, ನಮ್ಮ ಎಲ್ಲ ಇಂದ್ರಿಯಗಳನ್ನ ಭಗವಂತನ ಒಂದು ಸೇವೆಯಲ್ಲಿ ತೊಡಗಿಸ್ಕೋಬೇಕು. ಅದರಲ್ಲಿ ಅತ್ಯಂತ ಮುಖ್ಯವಾಗಿರೋದು ಮತ್ತು ಪ್ರಬಲವಾಗಿರೋದು ಅಂದರೆ ಕಣ್ಣು. ಕಣ್ಣಿನಿಂದನೇ ನಾವೆಲ್ಲನೂ ನೋಡ್ತಾ ಇರ್ತೀವಿ, ಎಲ್ಲ ಜ್ಞಾನವನ್ನ ನಾವು ಪಡಿತಾ ಇರ್ತೀವಿ. ಅತ್ಯಂತ ಪ್ರಬಲವಾಗಿರೋದು ಮತ್ತು ಆದಷ್ಟು ಬೇಗ ಕರಪ್ಟ್ ಆಗೋದನ್ನು ಕಣ್ಣೇನೆ. ಏನು ನೋಡಬಾರ್ದು ಅದನ್ನೇ ನಾವು ಜಾಸ್ತಿ ನೋಡ್ತಾ ಇರ್ತೀವಿ. ಆದರೆ ನಮಗೆ ಭಗವಂತ ಕಣ್ಣನ್ನ ಕೊಟ್ಟಿರೋದು ಏನಕ್ಕೆ? ಭಗವಂತನ ದರ್ಶನವನ್ನ ಮಾಡೋದಕ್ಕೋಸ್ಕರ, ಅವನನ್ನ ನೋಡೋದಕ್ಕೋಸ್ಕರನೇ ಇರೋದು ಈ ಒಂದು ಕಣ್ಣು. ಈ ಕಣ್ಣಿಗೆ ನಾವೇನ್ ಮಾಡಬೇಕು? ಭಗವಂತನ ಪ್ರೇಮಾಂಜನ, ಭಗವಂತನ ಒಂದು ಪ್ರೇಮ ಎನ್ನುವಂತಹ ಒಂದು ಕಾಡಿಗೆಯನ್ನು ಪಡ್ಕೊಂಡು ಭಗವಂತನ ಒಂದು ದರ್ಶನವನ್ನು ನಾವು ಮಾಡಬೇಕು. ನಿನ್ನ ಒಂದು ಸೇವೆ ನನ್ನ ಜೀವನದಲ್ಲಿ ಯಾವಾಗಲೂ ಕರುಣಿಸುವಂತ ಬೇಡ್ಕೊಂಡು ಅವನ ಒಂದು ದರ್ಶನವನ್ನ ನಾವು ಮಾಡಬೇಕು. ಆವಾಗ ನಮ್ಮ ಜೀವನದಲ್ಲಿ ಈ ಒಂದು ಕೃಷ್ಣ ಪ್ರೇಮ ಅನ್ನೋದು ಬರುತ್ತೆ. ಸೊ ಇಷ್ಟು ಹೇಳ್ತಾ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಹರೇ ಕೃಷ್ಣ.